Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಸಂಚಿಕೆ ಶುರುವಿನಲ್ಲಿ ಈ ಕಡೆ ನಾಗರ ಪಂಚಮಿ ಹಬ್ಬ ಇರೋದ್ರಿಂದ ಮನೆಯವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಹಾಗೆ ನಾಗಪ್ಪಂಗೆ ಹಾಲೆರೆಯೋಕ್ಕೆ ಅಂತ ಹೇಳಿ ಬಂದಿರಬೇಕಾದ್ರೆ ಎಲ್ಲರೂ ಕೂಡ ಅವ್ರ ಇಷ್ಟಕ್ಕೆ ತಕ್ಕಂತೆ ಬೇಡ್ಕೊಂಡು ಪೂಜೆನ ಮಾಡ್ತಾ ಇರ್ತಾರೆ. ಈ ಕಡೆ ಸಂಗೀತ ಇದ್ದವಳು ಮೊದಲು ಹಾಲು ಎರಿಬೇಕಾದ್ರೆ, ನಾಗಪ್ಪ ನಮ್ಮ ಮನೆಯವರು ಎಲ್ರಿಗೂ ಕೂಡ ಒಳ್ಳೇದು ಮಾಡಪ್ಪ, ಯಾವುದೇ ತೊಂದರೆ ಇಲ್ದಂಗೂ ಕಾಪಾಡಪ್ಪ ಅಂತ ಹೇಳಿ ಈ ಕಡೆ ಅವಳು ಕೂಡ ಮೊದಲು ಬೇಡ್ಕೊಳ್ತಾ ಇರ್ತಾಳೆ. ಈ ಕಡೆ ajith ಕೂಡ ಅವರಮ್ಮ ಹೇಳಿದ ಮಾತನ್ನ ಕೇಳಿ ತುಂಬಾ ಖುಷಿಯಿಂದ ನಿಂತ್ಕೊಂಡಿರ್ತಾನೆ. ಆಮೇಲೆ ಈ ಕಡೆ bhumiನೂ ಕೂಡ ಅದೇ ರೀತಿ ಹಾಲೆರಿಬೇಕಾದ್ರೆ, ದೇವರೇ ನಮ್ಮಮ್ಮ ಯಾವುದೇ ಥರದ ಈ ಕೇಸಲ್ಲಿ ಸಿಗಾಕೊಳ್ದಲೆ ಯಾವುದೇ ತಪ್ಪಿಲ್ಲ ಅಂತ ಹೇಳಿ ನಮ್ಮಮ್ಮ ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ಹೇಳಿ ಆಶೀರ್ವಾದ ಮಾಡಪ್ಪ ಅಂತ ಹೇಳಿ ಈ ಕಡೆ bhumiನೂ ಕೂಡ ಹಾಲೆರಿತಾ ಬೇಡ್ಕೊಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಅಶ್ವಿನಿ ತುಂಬಾ ಉರ್ಕೊಳ್ತಾ ಇರ್ತಾಳೆ. ಯಾವಾಗ ನೋಡಿದ್ರು ಇವಳ್ದು ಬರೀ ಇದೇ ರಾತೆ ಅಂತ ಹೇಳಿಬಿಟ್ಟು ಈ ಕಡೆ ಅಶ್ವಿನಿ ತುಂಬಾ ಮನಸ್ಸಲ್ಲಿ ಉರ್ಕೊಳ್ತಾ ಇರ್ತಾಳೆ. ಈ ಕಡೆ ಶ್ರವಣ್ ಕೂಡ ತುಂಬಾ ಖುಷಿಯಿಂದ bhumi ಪೂಜೆ ಮಾಡಬೇಕಾದ್ರೆ ಅವ್ರ ಅಮ್ಮನ ಬಗ್ಗೆನೇ ಯೋಚನೆ ಮಾಡಿಕೊಂಡು ಮಾಡ್ತಾ ಇರ್ತಾಳೆ bhumi ಅಂತ ಹೇಳಿ ಈ ಕಡೆ ಶ್ರವಣ್ ಕೂಡ ಅಂದ್ಕೊಳ್ತಾ ಇರ್ತಾನೆ. ಹಾಗೆ bhumi ಹಾಗೆ ajith ಇಬ್ಬರೂ ಕೂಡ ಬೇಡ್ಕೊಳ್ತಾ ಇರ್ತಾರೆ, ಯಾವುದೇ ತೊಂದರೆ ಇಲ್ದಂಗೂ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಹೇಳಿಬಿಟ್ಟು. ಹೀಗೆ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಪೂಜೆ ಮಾಡ್ತಾ ಇರ್ತಾರೆ. bhumiನೂ ಕೂಡ ಖುಷಿಯಿಂದ ಪೂಜೆ ಮಾಡ್ತಾ ನಮ್ಮಮ್ಮಂದು ಯಾವುದೇ ತಪ್ಪಿಲ್ದಂಗೆ ಎಲ್ಲದರಲ್ಲೂ ಒಳ್ಳೇದಾಗಲಿ ಅಂತ ಹೇಳಿ ಕೈ ಮುಕ್ಕೊಂಡು ಬೇಡ್ಕೊಳ್ತಾ ಇರ್ತಾಳೆ. ಹಾಗೆ ಪೂಜೆನ ಮುಗಿಸ್ಕೊಂಡು ಎಲ್ಲರೂ ಕೂಡ ಈ ಕಡೆ ಬರಬೇಕಾದ್ರೆ ಶ್ರವಣ್ ಮುಂದೆನೇ ಮೊದಲು ಒಂದು ಹಾವು ಹೋಗುತ್ತೆ. ಹೋಗಿದ ತಕ್ಷಣವೇ ಮನೆಯವರೆಲ್ಲರೂ ತುಂಬಾ ಗಾಬರಿ ಆಗ್ತಾರೆ. ಈ ಕಡೆ ಶ್ರವಣ್ ಕೂಡ ಕೂಗ್ಕೊಂಡು ಹಿಂದೆ ಓಡಿ ಬರ್ತಾನೆ. ಹಾಗೆ bhumi ಮತ್ತು ಸಂಗೀತ ಎಲ್ಲರೂ ಕೂಡ ತುಂಬಾ ಗಾಬರಿಯಿಂದ ನಿಂತ್ಕೊತಾರೆ. ಈ ಕಡೆ ಶ್ರವಣ್ ಕಾಲತ್ರ ಎಡೆ ಬಿಚ್ಚಿ ಎದ್ದು ನಿಂತ್ಕೊಳ್ಳುತ್ತೆ. ಆಗ ಶ್ರವಣ್ ಕೂಡ ತುಂಬಾ ಗಾಬರಿಯಿಂದ ಎದ್ರುಕೊಂಡು ಹಿಂದೆ ಹೋಗ್ತಾನೆ. ಈ ಕಡೆ ಸಂಗೀತ ಫುಲ್ಲು ಎದ್ರುಕೊಂಡು ಕಿರ್ಚ್ಕೊಂಡು ಹಿಂದೆ ಓಡೋಗ್ತಾಳೆ. ಹಾಗೆ bhumiಗೆ ಭಯ ಆಗೋದಿಲ್ಲ, ಮೊದಲು ಭಯ ಪಡ್ಕೊಂಡು ಆಮೇಲೆ ನಾಗಪ್ಪ ಇವತ್ತು ನಿಂದು ಹಬ್ಬ ಇದೆ ಅಂತ ಗೊತ್ತು, ಆದರೆ ನೀನು ಈ ಥರ ಸಿಟ್ಟು ಮಾಡ್ಕೊಳ್ಳೋದು ತಪ್ಪಲ್ವಾ? ಈ ದೊಡ್ಡ ಸಾಹೇಬರು ತುಂಬಾ ಒಳ್ಳೆಯವರು, ಅವರು ಏನೂ ತಪ್ಪು ಮಾಡಿಲ್ಲ, ನಿನಗೆ ಅವರಿಗೆ ಕಚ್ಚಬೇಕು ಅಂತ ಮನಸ್ಸಿದ್ರೆ ಅದು ತುಂಬಾ ಮಹಾಪಾಪ ಅಂದ್ಕೊತೀನಿ, ಯಾಕಂದರೆ ದೊಡ್ಡ ಸಾಹೇಬರು ಮನಸ್ಸು ತುಂಬಾ ಒಳ್ಳೆಯದು ಅಂತ ಹೇಳಿ ಈ ಕಡೆ bhumi ಹಾವನ್ನ ಕೈಯಲ್ಲಿ ಹಿಡಿಯೋದಕ್ಕೆ ಅಂತ ಹೇಳಿ ಬರ್ತಾ ಇರ್ತಾಳೆ. ಹಾಗೆ ಎಲ್ಲರೂ ಕೂಡ ತುಂಬಾ ಗಾಬರಿ ಆಗ್ತಾರೆ, ಏನಿದು ಇವಳು ಈ ಥರ ಮಾತಾಡಿಕೊಂಡು ಹೋಗ್ತಾ ಇದ್ದಾಳಲ್ಲ ಅಂತ ಹೇಳಿ. ಆದರೆ bhumi ನಿಧಾನಕ್ಕೆ ಹಾವನ್ನ ಕೈಯಲ್ಲಿ ಹಿಡ್ಕೊಂಡು, ನೋಡು ನಾಗಪ್ಪ, ಇವತ್ತು ನಿಂದು ಹಬ್ಬ ಇದೆ ಅಂತ ಗೊತ್ತು, ನಾವು ನಿನಗೆ ತೊಂದರೆ ಕೊಡೋದಿಲ್ಲ, ನೀನು ಕೂಡ ನಮ್ಮ ದೊಡ್ಡ ಸಾಹೇಬರಿಗೆ ತೊಂದರೆ ಕೊಡಬೇಡ, ಅವರು ಎಷ್ಟು ಒಳ್ಳೆಯವರು ಅಂತ ನಿನಗೆ ಗೊತ್ತು ಅಂತ ಹೇಳಿ ಈ ಕಡೆ bhumi ಏನೇನೋ ಹೇಳ್ಕೊಂಡು ಕೂತಿರ್ತಾಳೆ.
ಹಾಗೆ ಎಲ್ರಿಗೂ ಕೂಡ ಏನಿದು ಇವಳು ಹಾವನ್ನೇ ಕೈಯಲ್ಲಿ ಹಿಡ್ಕೊಂಡು ಈ ಥರ ಪಾಠ ಹೇಳ್ತಿದ್ದಾಳಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ತುಂಬಾ ಆಶ್ಚರ್ಯ ಆಗುತ್ತೆ. ಆದರೆ ಹಾವು ಕೂಡ ಏನು ಮಾಡದೇರ bhumi ಕೈಯಲ್ಲಿ ಹಿಡ್ಕೊಂಡಿದ್ದ ತಕ್ಷಣವೇ ಸುಮ್ಮನೆ ಹಾಗೆ ನಿಂತಿರುತ್ತೆ. ಈ ಕಡೆ ಶ್ರವಣ್ ಕೂಡ ಇದೇನಿದು ಈ ರೀತಿ ಕೈಲಿ ಹಿಡ್ಕೊಂಡು ಈ ಹುಡುಗಿ ಈ ಥರ ಮಾತಾಡ್ತಿದ್ದಾಳಲ್ಲ ಅಂತ ಹೇಳಿ ಅವನು ಕೂಡ ಅಂದ್ಕೊಳ್ತಾ ಇರ್ತಾನೆ. ಆದರೆ ಎಲ್ಲರ ಮುಖದಲ್ಲೂ ಕೂಡ ಗಾಬರಿ ಕಾಣಿಸ್ತಾ ಇರುತ್ತೆ. bhumi ಕೈಯಲ್ಲಿ ಹಾವು ಹಿಡ್ಕೊಂಡಿರೋದು ನೋಡಿ ಈ ಕಡೆ ಅಶ್ವಿನಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಏನಪ್ಪ ಇವಳು ಎಲ್ಲದರಲ್ಲೂ ಈ ಥರ ಅಂದ್ಕೊಂಡಿದ್ದೆ, ಅದರಲ್ಲೂ ಹಾವಿನ ವಿಷಯದಲ್ಲೂ ಈ ಥರ ಮಾಡ್ತಿದ್ದಾಳಲ್ಲ ಇವಳು ಅಂತ ಹೇಳಿ ಈ ಕಡೆ ಅಶ್ವಿನಿಗೆ ತುಂಬಾ ಗಾಬರಿ ಆಗುತ್ತೆ. ಈ ಕಡೆ ಸಂಗೀತನೂ ಕೂಡ ದೇವರೇ ನನ್ನ ಸೊಸೆಗೆ ಏನೂ ಆಗದೇ ಇಲ್ಲಪ್ಪ ಅಂತ ಹೇಳಿ ಸಂಗೀತನೂ ಕೂಡ ಬೇಡ್ಕೊಳ್ತಾ ಇರ್ತಾಳೆ. ಆದರೆ bhumi, ಈ ಮನೆಯವರು ಎಲ್ಲರೂ ಕೂಡ ತುಂಬಾ ಒಳ್ಳೆಯವರು, ಆದರೆ ನೀನು ಈ ಒಳ್ಳೆಯವರಿಗೆ ಸಾವನ್ನ ಬಯಸೋದು ತಪ್ಪಲ್ವಾ ನಾಗಪ್ಪ? ಅದರಲ್ಲೂ ಈ ದೊಡ್ಡ ಸಾಹೇಬರು ತುಂಬಾ ಒಳ್ಳೆಯವರು, ಯಾವತ್ತೂ ದೇವರು ಒಳ್ಳೆಯವ್ರನ್ನ ಬಿಡೋದಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ. ಆದರೆ ನೀನು ಆ ರೀತಿ ಮಾಡೋದು ತಪ್ಪು ನಾಗಪ್ಪ. ನೀನು ಇವತ್ತು ನಿನ್ನ ಹಬ್ಬ ಇರೋದ್ರಿಂದ ನಾವು ನಿನಗೆ ಏನೂ ತೊಂದರೆ ಕೊಡಲ್ಲ, ನೀನು ಕೂಡ ನಿಮ್ಮ ಮನೆಗೆ ಹೋಗ್ಬಿಡು, ಯಾವುದೇ ತೊಂದರೆ ಕೊಡ್ದೇರ ಅಂತ ಹೇಳಿ ಈ ಕಡೆ bhumi ನಾಗಪ್ಪಂಗೆ ಹೇಳ್ತಾ ಇರ್ತಾಳೆ. ಈ ಕಡೆ ajith ಮುಖದಲ್ಲಿ, ಮನೆಯವ್ರ ಮುಖದಲ್ಲಿ, ಎಲ್ಲರ ಮುಖದಲ್ಲೂ ಕೂಡ ಕೈಯಲ್ಲಿ ಹಾವು ಹಿಡ್ಕೊಂಡಿರೋದನ್ನು ನೋಡಿ ಎಲ್ರಿಗೂ ಕೂಡ ತುಂಬಾ ಟೆನ್ಷನ್ ಆಗಿ ನಿಂತಿರ್ತಾರೆ. ಆದರೆ bhumi ಆ ಹಾವನ್ನ ಬಿಡ್ದಿರ ಏನೇನೋ ಹೇಳ್ಕೊಂಡು ಕೂತಿರ್ತಾಳೆ. ಈ ಕಡೆ ಶ್ರವಣ್ ಇದ್ದವನು, ಈ ಹುಡುಗಿ ನನ್ನ ಬಗ್ಗೆ ಇಷ್ಟೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿದ್ದಾಳ ಅಂತಂದರೆ ನನಗೆ ನಂಬೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ ಇವನು ಕೂಡ ಅಂದ್ಕೊಳ್ತಾ ಇರ್ತಾನೆ. ನಾಗಪ್ಪ, ಯಾವುದೇ ಥರ ಈ ಮನೆಯವ್ರಿಗೆ ತೊಂದರೆ ಮಾಡಬೇಡ, ಈ ಮನೆಯವರು ಎಲ್ಲರೂ ಕೂಡ ತುಂಬಾ ಒಳ್ಳೆಯವರು ಅಂತ ಹೇಳ್ಬಿಟ್ಟು bhumi ಹೇಳಿ, ನಾಗಪ್ಪ ನಿನ್ನ ಮನೆಗೆ ನೀನು ಹೊರಟೋಗು, ಇವತ್ತು ನಿನ್ನ ಹಬ್ಬ ಇರೋದ್ರಿಂದ ನಾವು ಕೂಡ ಏನು ನಿನಗೆ ತೊಂದರೆ ಮಾಡೋದಿಲ್ಲ ಅಂತ ಹೇಳಿ ನಾಗಪ್ಪನ ಹತ್ರ ಬೇಡ್ಕೊಂಡು ಹಾವನ್ನ ಕೆಳಗಡೆ ಕೈ ಬಿಡ್ತಾಳೆ. ಹೋಗು ನಾಗಪ್ಪ ಹೋಗು ಅಂತ ಹೇಳಿ. ಹಾಗೆ ಹಾವು ಕೂಡ bhumi ಮಾತನ್ನ ಕೇಳಿಸ್ಕೊಂಡು ಹಾಗೆ ಹೊರಟೋಗುತ್ತೆ. ಇಲ್ಲಿಗೆ ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.